ಸತೀಶ್ ಅವರು ಮತ್ತು ದಲಿತ ಸಂಘದ ಅಧ್ಯಕ್ಷರು ಶಿವಕುಮಾರ್ ಸರ್ ಮತ್ತು ಎಲ್ಲ ಪತ್ರಕರ್ತರು, ಸ್ನೇಹಿತರು, ಏನಪ್ಪ ಅಂದರೆ ನೀವು ಮಾಡ್ತಾ ಇರೋದು ಭಾಳ ಒಳ್ಳೆಯದು.
ಸ್ಕೂಲ್ ಅಣ್ಣ ಬೆನ್ನಿಗೆ.
ಯಾಕಂದರೆ ಇಲ್ಲಿವರೆಗೂ ಎರಡು ಇನ್ಸಿಡೆಂಟ್ ನಾನು ನೋಡಿದ್ದೀನಿ. ಒಂದು ಸರ್ಕಲ್ ಇನ್ಸ್ಪೆಕ್ಟ್ರು ಪತ್ರಕರ್ತರಿಗೆ ಏನೋ ಅನಾವಶ್ಯಕ ಮಾತಾಡ್ದಲ್ಲಿ ಸಪೋರ್ಟ್ ಕೊಡ್ದಿಲ್ಲದ್ದು, ನೀವೇನಿದ್ದೀರಾ ನೀವೇ ಕೊಟ್ಟಿದ್ದು. ಈಗ ತಾಲೂಕು ಪತ್ರಕರ್ತರು ಯಾರೊಬ್ಬರು ಬರಲಿಲ್ಲ ಸಪೋರ್ಟಿಗೆ ಅಂತ ಅಂದಾಗ ಭಾಳ ಬೇಜಾರಾಗುತ್ತೆ ನೋಡಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡಲಿಲ್ಲ ಅಂದರೆ ಎಷ್ಟು ನೋವು ಆಗುತ್ತೆ. ಇಲ್ಲ ಅಂದರೆ ಅವತ್ತೇ ಆ ವಿಷಯ ದೊಡ್ಡ ಮಟ್ಟಕ್ಕೆ ಹೋಗಿ ಈಗ ಆಲ್ಮೋಸ್ಟ್ ಹೋಯ್ತು. ಬೆಂಗಳೂರಿಗೆ ಅಧ್ಯಕ್ಷರು ಸಹಕಾರದಿಂದ ಅಲ್ಲಿ ತನಕ ಹೋಯ್ತು. ಬಟ್ ಇಲ್ಲೇ ಅವರು ಕೂಡ ಒಂದು ಸಮಾಧಾನ ಕೊಟ್ಟಿದ್ರೆ ಅವ್ರಿಗೂ ಅಷ್ಟೇ ಬೆಲೆ ಸಿಗೋದು. ಈಗ ಅವರು ಆ ಲೆಕ್ಕದಲ್ಲಿ ಏನಾಗಿದೆ ಅಂದರೆ, ಇನ್ನೊಂದು ಕಡೆ ಒಂದು ಮೀಟಿಂಗ್ ಆಯಿತು ಮೀನ್ ಆಫೀಸಲ್ಲಿ, ಇಲಾಖೆಯಲ್ಲಿ ಮೀನುಗಾರರ ಸ್ವತಂತ್ರ ಇದು ಮಾಡಿದ್ರು ದಿನಾಚರಣೆ. ಅವತ್ತು ಪ ಒಬ್ಬರು ಹಾಕಿದ್ರು, ಯಾಕಪ್ಪ ಪೇಪರ್ನವ್ರಿಗೆ ಕರೆಕ್ಟಾಗಿ ಕೊಟ್ಟಿಲ್ವಾ ಏನುವೆ, ಬರೀ ಮೀ ಹೆಡ್ಲೈನ್ಸಲ್ಲಿ ಸಾಹೇಬ್ರುಗಳಿದ್ದೇ ಹಾಕಿದ್ದಾರೆ, ಮೀನುಗಾರದ್ದು ವೀಡಿಯೋನೇ ಹಾಕಿಲ್ಲ, ಅವರಿಗೆ ಕೊಟ್ಟೆ. ಈ ರೀತಿ ಇದೆ. ಈಗ ಆಲ್ಮೋಸ್ಟ್ ಇರೋರು ಹಳಬ್ರು ಆ ಲೆವೆಲ್ಗೆ ತಗೊಂಡು ಹೋಗಿದ್ದಾರೆ. ಯಾರು ತಪ್ಪಾಗಿ ತಿಳ್ಕೊಂಬಿಡಿ, ಎಲ್ಲರೂ ಹಂಗೆ ಇದ್ದಾರೆ ಅಂತಲ್ಲ. ಬಟ್ ಅದನ್ನ ಹೇಳ್ದೆ ಅಧ್ಯಕ್ಷ ಹೇಳ್ದಂಗೆ ಅವ್ರ ಜನಗಳ ಸಪೋರ್ಟು ಮುಖ್ಯ. ಅವ್ರು ಕೊಡೋಂಥ ದುಡ್ಡಾಗಲಿ ಇನ್ನೊಂದಾಗಲಿ ಅಲ್ಲ. ಈಗ ಆಲ್ಮೋಸ್ಟ್ ಆಗಿರೋ ಲೆಕ್ಕಕ್ಕೆ ಭಾಳ ಯೋಚನೆ ಮಾಡ್ಬೇಕಾಗುತ್ತೆ. ಅದನ್ನು ಬಯಸ್ತಿರೋರು ಎಲ್ಲರೂ ಅಲ್ಲ, ನಾವು ನೀವು ಇನ್ನೊಬ್ರು ಅಂತಲ್ಲ, ಅದನ್ನೇ ಬಯಸ್ಕೊಂಡು ಹೋಗೋರು ಭಾಳ ಯೋಚನೆ ಮಾಡ್ಬೇಕಾಗತ್ತೆ. ಇದು ಮಾಡಿದ್ದೇನು ತಪ್ಪಲ್ಲ. ಸಹಕಾರ ಸಂಘಗಳು ಸುಮಾರಿದೆ. ನಮ್ಮದ್ರಲ್ಲೂ ಮೀನುಗಾರ ಸಂಘದ್ದು ತಾಲೂಕು ಸಂಘ ಇದೆ, ಡಿಸ್ಟಿಕ್ ಸಂಘ ಇದೆ, ಹೋಬಳಿ ಸಂಘ ಇದೆ. ಹಂಗಂತ ಮಾಡಬಾರ್ದಂತ ಇಲ್ಲ. ಬಟ್ ಯಾರೇ ಮಾಡಿದ್ರು ಎಲ್ಲರೂ ಸಮತೋಲವಾಗಿ, ಅವರು ಒಂದು ಪತ್ರಕರ್ತ, ನಾವು ಪತ್ರಕರ್ತೆ, ಅವರು ಒಂದು ಸಂಘದ ಅಧ್ಯಕ್ಷ, ನಾವು ಒಂದು ಸಂಘದ ಅಧ್ಯಕ್ಷ ಅನ್ನೋ ಬಯಸ್ಕೊಂಡು ಎಲ್ಲ ನಿರ್ವಹಣೆ ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು. ಈಗ ಬೇಕಿತ್ತು ಬೇಲೂರಿಗೆ ಮಾಡಿದ್ದೀರಾ. ಬಟ್ ನನಗೆ ಅಧ್ಯಕ್ಷರು ಈಗ ಅಧ್ಯಕ್ಷ ಹೇಳ್ದಂಗೆ ಕಂಪ್ಯೂಟ್ರ್ ಇದು ಅದು ಬೇಕು ಅಂದರು. ಅಷ್ಟರಲ್ಲಿ ನಮ್ಮ ಉಷಾ ಸತೀಶ್ ಅವರು ಈಗ ಹಾಕ್ಕೊಡ್ಬೋದು. ತೊಂಬತ್ತು ಸಾವಿರ ರೂಪಾಯಿ ತನಕ ಅವ್ರಿಗೆ ಅಧಿಕಾರ ಇರುತ್ತೆ. ಇಮಿಡಿಯೇಟ್ಲಿ ಮನ್ಸು ಮಾಡಿದ್ರೆ ಒಂದು ಕಂಪ್ಯೂಟ್ರು ಇದು ಕೊಡಿ, ಕೊಡಬೇಕು, ಕೊಟ್ಟರೆ ಒಳ್ಳೆಯದು. ಯಾಕಂದರೆ ಈಗ ಬೆಳೀತಿರೋರಿಗೆ ಸಪೋರ್ಟ್ ಮಾಡಿದ್ರೆ ಇನ್ನೊಮ್ಮೆ ಅವ್ರು ಬೆಳೆಯೋಕ್ಕೆ ಸಪೋರ್ಟು. ಈಗ ಸಪೋರ್ಟ್ ಮಾಡಲಿಲ್ಲ ಬಿಟ್ಟಿದ್ಬಿಟ್ರು ಅಂದರೆ ಅವ್ರು ಏನು ಮಾಡ್ತಾರೆ, ಆ ಕಂಪ್ಯೂಟರ್ಗೋಸ್ಕರ ಇನ್ನೆಲ್ಲೋ ಕೈ ಚಾಚ ಅಂತ ಇರುತ್ತೆ. ಹಂಗೆ ಕೈ ಚಾಚ್ದಂಗೆ ಎಲ್ಲರೂ ಅವರವರ ಅಧ್ಯಕ್ಷತೆ ಇದ್ದಾಗ.